ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇನ್ನು ಮುಂದಿನ ದಿನಗಳಲ್ಲಿ gruhalakshmi ಯೋಜನೆಯ 2000 ಹಣ ಬರೋದಿಲ್ಲ. ಅದರ ಜೊತೆಗೆ 5 ಗ್ಯಾರಂಟಿಗಳನ್ನ ಏನ್ ಕೊಟ್ಟಿದ್ರು, gruhalakshmi ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು, ಹಾಗೇನೆ ಫ್ರೀ ಬಸ್ ವ್ಯವಸ್ಥೆ ಆಗಿರ್ಬೋದು, ಹಾಗೆ ನೀವು ನೋಡ್ತಾ ಇರ್ಬೋದು ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು, ಇವೆಲ್ಲವೂ ಕೂಡ ಬಂದ್ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದರ ಜೊತೆಗೆ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗಾಗಲೇ ನಿನ್ನೆ ಎಲೆಕ್ಷನ್ ನ ರಿಸಲ್ಟ್ ಡಿಕ್ಲೇರ್ ಕೂಡ ಆಗಿದೆ. ಹಾಗೆ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದಿಲ್ಲ ಅಂತಾನೆ ಹೇಳ್ಬೋದು. ಯಾಕೆ ಅಂತ ನಿಮ್ಗೆ ಗೊತ್ತಿರತ್ತೆ. ಯಾಕೆಂದ್ರೆ ಮೆಜಾರಿಟಿ ಏನಿದೆ ಇಲ್ಲಿ ಬಿಜೆಪಿ ಸರ್ಕಾರದ ಮೆಜಾರಿಟಿ ಇದೆ, ಹಾಗೇನೆ ಕಾಂಗ್ರೆಸ್ ಸರ್ಕಾರದ ಮೆಜಾರಿಟಿ ಕಡಿಮೆ ಇರೋ ಕಾರಣಕ್ಕೋಸ್ಕರ, ಅಂದ್ರೆ ಆ ಒಂದು ಕಾರಣಕ್ಕೋಸ್ಕರ ಸೊ ಇಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿಲ್ಲ, ಹಾಗೆ ಬಿಜೆಪಿ ಸರ್ಕಾರ ಬಂದಿದೆ. ಇದಕ್ಕೂ ಮುಂಚೆ ಬಿಜೆಪಿ ಸರ್ಕಾರ ಹೇಳಿತು, ನಾವೇನಾದ್ರೂ ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದ್ರೆ ಸೊ ನಾವು ಈ ಗ್ಯಾರಂಟಿಗಳನ್ನೆಲ್ಲವನ್ನು ಬಂದ್ ಮಾಡ್ತೀವಿ ಅಂತ. ಸೊ ಇದರ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ. ಯಾಕಂದ್ರೆ gruhalakshmi ಯೋಜನೆ ಹಣವಾಗಿರ್ಬೋದು ಅಥವಾ ಈ 5 ಗ್ಯಾರಂಟಿಗಳಲ್ಲಿ ನೀವೇನಾದ್ರೂ ಒಂದು ಗ್ಯಾರಂಟಿಯನ್ನ ನೋಡ್ತಾ ಇದ್ರೆ ಅಥವಾ ಯೂಸ್ ಮಾಡ್ತಾ ಇದ್ರೆ ತಪ್ಪದೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಚಾನಲ್ ಸಾಕಷ್ಟು ವಿಡಿಯೋಗಳನ್ನ ಹಾಕಿದೀನಿ, ದಯವಿಟ್ಟು ಹೋಗಿ ವಿಡಿಯೋನ ಚೆಕ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬರಿಗೂ ಕೂಡ ತಲುಪುವ ಹಾಗೆ ಶೇರ್ ಮಾಡಿ ಸ್ನೇಹಿತರೆ. ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಜೂನ್ 5ನೇ ತಾರೀಕಿಂದ ಮಹಿಳೆಯರ ಖಾತೆಗೆ 8,500 ಹಣ ಕೂಡ ಬರತ್ತೆ ಅಂದಿದ್ರು. ಈಗ ಆ ಹಣ ಏನಂದ್ರೆ ಮಹಾಲಕ್ಷ್ಮಿ ಯೋಜನೆ ಹಣ ಸೊ ಇನ್ ಮುಂದೆ ಬರೋದಿಲ್ಲ. ಯಾಕಂದ್ರೆ ಇಲ್ಲಿ ಕೇಂದ್ರದಲ್ಲಿ ಆಡಳಿತಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದಿಲ್ಲ, ಆ ಒಂದು ಕಾರಣಕ್ಕೆ ಬರೋದಿಲ್ಲ. ಅದು ಈಗ ಆಲ್ರೆಡಿ ಯಾರು ಕೂಡ ಅರ್ಜಿಯನ್ನ ಹಾಕಿರ್ಲಿಲ್ಲ, ಹಣವನ್ನು ಕೂಡ ಪಡ್ಕೊಂತಾ ಇರ್ಲಿಲ್ಲ. ಸೊ ಅಲ್ಲಿಗೆ ಅದು ಸ್ಟಾಪ್ ಆಯ್ತು ಅಂತಾನೆ ಹೇಳ್ಬೋದು. ಅದ್ರ ಬಗ್ಗೆ ಈಗಾಗಲೇ ಸರ್ಕಾರ ಮುಂಚೂಣಿಯನ್ನ ಕೊಟ್ಟಿತ್ತು, ಏನಂದ್ರೆ ನಾವು ಕೇಂದ್ರದಲ್ಲಿ ಬಂದ್ರೆ ಈ ಹಣವನ್ನ ಜಾರಿಗೆ ತರ್ತೀವಿ ಅಂತ. ಈಗಾಗಲೇ ಹಣವನ್ನ ಕೊಡ್ತಾ ಇರುವಂತದ್ದು gruhalakshmi ಯೋಜನೆ ಜೊತೆಗೆ ಉಳಿದಿರುವಂತಹ 4 ಗ್ಯಾರಂಟಿಗಳನ್ನ ಕೂಡ ಕೊಡ್ತಾ ಇತ್ತು. ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಅಂತೂ ತುಂಬಾನೇ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಈಗ 11ನೇ ಕಂತಿನ ಹಣವೂ ಕೂಡ ಬರ್ಲಿಕ್ಕೆ ರೆಡಿ ಆಗಿದೆ. ಆದ್ರೆ ಯಾರ ಖಾತೆಗೂ ಇನ್ನೂ ಕೂಡ ಜಮಾ ಆಗಿಲ್ಲ ಸ್ನೇಹಿತರೆ. ನೀವು ಅನ್ಕೋಬಹುದು ಸಾಕಷ್ಟು ಜನರಿಗೆ gruhalakshmi ಯೋಜನೆ 11ನೇ ಕಂತಿನ ಹಣ ಬಂದಿದೆ, ನಮಗೆ ಯಾಕೆ ಬಂದಿಲ್ಲ ಅಂತ. ಇಲ್ಲೊಂದು ಕ್ಲಾರಿಟಿಯನ್ನ ಕೊಡ್ತೀನಿ. gruhalakshmi ಯೋಜನೆ 11ನೇ ಕಂತಿನ ಹಣ ಯಾವ ಮಹಿಳೆಯರಿಗೂ ಜಮಾ ಆಗಿಲ್ಲ ಸ್ನೇಹಿತರೆ, ಯಾವ ಡಿಸ್ಟಿಕ್ಗೂ ಕೂಡ ಬಂದಿಲ್ಲ. ಸೊ ಇನ್ನೊಂದು, ಈಗಾಗಲೇ ಅನ್ನಭಾಗ್ಯ ಯೋಜನೆ ಹಣವು ನೀವು ನೋಡ್ಬೋದು, ಸಾಕಷ್ಟು ಜನರಿಗೆ ಪೆಂಡಿಂಗ್ ಇದೆ. ಅಂದ್ರೆ ಒಂದು ತುಂಬಾ ಜನರಿಗೆ ಬಂದಿದೆ, ಇನ್ನೊಂದಿಷ್ಟು ಸಾಕಷ್ಟು ಜನ ಮಹಿಳೆಯರಿಗೆ ಅನ್ನಭಾಗ್ಯ ಯೋಜನೆ ಹಣ ಪೆಂಡಿಂಗ್ ಇರುವಂತದ್ದು ಕೂಡ ಖಂಡಿತ ಇದೆ. ಆದ್ರೆ ಇಲ್ಲಿ ಈಗಾಗ್ಲೇನೆ ನಿನ್ನೆ ಮೆಜಾರಿಟಿಯಲ್ಲಿ ಕಾಂಗ್ರೆಸ್ ಸರ್ಕಾರದಕ್ಕಿಂತ ಬಿಜೆಪಿ ಸರ್ಕಾರ ಬಂದಿದೆ ಅಂತಾನೆ ಹೇಳ್ಬೋದು. ನೀವೆಲ್ಲರೂ ಕೂಡ ಎಲೆಕ್ಷನ್ ನ ನೋಡಿರ್ತೀರಾ. ಸೊ ಇದರಿಂದ ಸಾಕಷ್ಟು ಜನರಿಗೆ ಬಿಜೆಪಿ ಸರ್ಕಾರ ಬಂದಿರುವಂತದ್ದು ತುಂಬಾ ಖುಷಿಯಾಗಿದೆ ಅಂತಾನೆ ಹೇಳ್ಬೋದು. ಇನ್ನೊಂದಿಷ್ಟು ಜನರಿಗೆ ತುಂಬಾ ಬೇಜಾರು ಕೂಡ ಆಗಿದೆ. ಯಾಕಂದ್ರೆ ಎಲ್ಲಿ gruhalakshmi ಯೋಜನೆಯನ್ನ ಕಳೆದುಕೊಂಡ್ಬಿಡ್ತೀವೋ ಅಥವಾ ಮಹಾಲಕ್ಷ್ಮಿ ಯೋಜನೆಯಿಂದ 8,500 ಹಣ ಬರ್ತಾ ಇತ್ತು, ಅದು ಕೂಡ ಬರ್ತಾ ಇಲ್ಲ ಅನ್ನೋದು ಸಾಕಷ್ಟು ಜನರಿಗೆ ಬೇಜಾರು ಕೂಡ ಇದೆ. ಸೊ ಇದ್ರ ಬಗ್ಗೆ ಬಿಟ್ಬಿಡೋದಾದ್ರೆ ವಿಷಯನ, ಇಲ್ಲಿ ನೀವು gruhalakshmi ಯೋಜನೆ ನೀವು ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ gruhalakshmi ಯೋಜನೆಯಿಂದ ಮಹಿಳೆಯರು ತುಂಬಾನೇ ಅನುಕೂಲ ಆಗಿದೆ ಅಂತಾನೆ ಹೇಳ್ಬೋದು. ಪ್ರತಿ ತಿಂಗಳು 2000 ರೂಪಾಯಿ ಬರ್ತಾ ಇತ್ತು. ಇದರಿಂದ ಸಾಕಷ್ಟು ಜನರ ಮಹಿಳೆಯರಿಗೆ ತುಂಬಾನೇ ಅನುಕೂಲ ಆಗಿದೆ. ಹಾಗೇನೆ ಫ್ರೀ ಬಸ್ ವ್ಯವಸ್ಥೆ ಎರಡನೇದು ನೋಡಿದ್ರೆ, ಸೊ ಸಾಕಷ್ಟು ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ ಮಹಿಳೆಯರಾಗಿರ್ಬೋದು ತುಂಬಾ ಜನ ಇದರಿಂದ ಉಪಯೋಗವನ್ನ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನೊಂದಿಷ್ಟು ಜನ ನೆಗೆಟಿವ್ ಕಮೆಂಟ್ಸ್ ಕೂಡ ಮಾಡಿದ್ದಾರೆ, ಏನಂತಂದ್ರೆ ಇದು ಫ್ರೀ ಬಸ್ ವ್ಯವಸ್ಥೆ ಬೇಡ, ಸೊ ಇದರಿಂದ ತುಂಬಾ ತೊಂದರೆ ಆಗ್ತಾ ಇದೆ ಅಂತ. ಸ್ಟಾರ್ಟಿಂಗ್ ಅಲ್ಲಿ ಹಾಗ ಅನಿಸ್ತು, ತದನಂತರ ತುಂಬಾನೇ ಒಳ್ಳೆ ಸರಾಗವಾಗಿ ಹೋಗ್ತಾ ಇದೆ ಅಂತಾನೆ ಹೇಳ್ಬೋದು. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದು ಗೊತ್ತಿಲ್ಲ, ಯಾಕಂದ್ರೆ ಒಬ್ರೊಬ್ರ ಒಪಿನಿಯನ್ ಒಂದೊಂದ್ ತರ ಇರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ಯುವ ನಿಧಿ ಯೋಜನೆಯಿಂದನೂ ಸಾಕಷ್ಟು ಜನ ಓದಿರ್ತಾರೆ, ಜಾಬ್ ಸಿಗೋದಿಲ್ಲ. ಯಾಕಂದ್ರೆ ಅವರು ಓದಿರೋ ತಕ್ಕ ಹಾಗೆ ಜಾಬ್ ಅವರಿಗೆ ಸಿಗೋದಿಲ್ಲ, ಸ್ಯಾಲ್ರಿ ಕೂಡ ಸಿಗೋದಿಲ್ಲ. ಈ ಒಂದು ಕಾರಣಕ್ಕೋಸ್ಕರ ಯುವ ನಿಧಿ ಯೋಜನೆ ಸಾಕಷ್ಟು ಜನರಿಗೆ ಹೆಲ್ಪ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನೊಂದು ಗೃಹ ಜ್ಯೋತಿ ಯೋಜನೆ. ಗೃಹ ಜ್ಯೋತಿ ಯೋಜನೆಯಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಬಾಡಿಗೆ ಮನೇಲಿ ಇರ್ಬೋದು ಅಥವಾ ಸ್ವಂತ ಮನೆ ಹೊಂದಿರೋರಿಗೆ ತುಂಬಾನೇ ಗೃಹಜ್ಯೋತಿ ಯೋಜನೆಯಿಂದ ಉಪಯೋಗ ಆಗಿದೆ. ಯಾಕಂದ್ರೆ ಯೂನಿಟ್ ಕರೆಂಟ್ಗಳನ್ನ ಕಡಿಮೆ ಯೂಸ್ ಮಾಡೋದ್ರಿಂದ ಎಷ್ಟೋ ಜನರಿಗೆ ಇದರಿಂದ ಉಪಯೋಗ ಆಗಿದೆ. ಯಾಕಂದ್ರೆ ಪ್ರತಿ ತಿಂಗಳು ಝೀರೋ ಬಿಲ್ ನೋಡೋದ್ರಿಂದನೇ ಒಂದು ಖುಷಿ. ಯಾಕಂದ್ರೆ ತಿಂಗಳಿಗೆ 1,000 ಬಿಲ್ ಪೇ ಮಾಡ್ತಾ ಇರ್ತಾರೆ, 1,500 ಬಿಲ್ನ ಪೇ ಮಾಡೋರು ಎಷ್ಟೋ ಜನ ಇದ್ರು. ಇದರಿಂದ ಅವರಿಗೆ ಝೀರೋ ಬಿಲ್ ಬಂದ್ರೆ 1,500 ಬೇರೆ ಖರ್ಚಿಗೆ ಮಿಕ್ಕಿದೆ ಅನ್ನೋದು ಕೂಡ ಒಂದು ಸಂತೋಷದ ವಿಚಾರ. ಇನ್ನೇನು ಸ್ಕೂಲ್ಗಳು ಕೂಡ ಸ್ಟಾರ್ಟ್ ಆಗಿದೆ, ಇದರಿಂದ ಸ್ವಲ್ಪ ಮಟ್ಟಿಗೆ ಫೀಸ್ಗೆ ಉಪಯೋಗ ಆಗಿದೆ ಅಂತ ಕೂಡ ಮಹಿಳೆಯರು ಅನುಕೂಲವನ್ನ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅವರ ಸ್ವಂತ ಖರ್ಚಿಗೆ ಅಥವಾ ಸ್ವಾವಲಂಬಿಗಳಾಗ್ಲಿ ಅಂತಾನೆ ಹೇಳಿ ರಾಜ್ಯ ಸರ್ಕಾರದಿಂದ ಇಂಥ ಯೋಜನೆಗಳನ್ನ ಮಾಡಿರುವಂತದ್ದು ಅಂತಾನೆ ಹೇಳ್ಬೋದು. ಇದು ತುಂಬಾನೇ ಜನರ ಮಹಿಳೆಯರಿಗೆ ಉಪಯೋಗ ಆಗಿದೆ ಅಂತ ನನ್ನ ಒಪಿನಿಯನ್ ಪರ್ಸನಲ್. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋ ನೀವು ಕಮೆಂಟ್ ಮಾಡ್ಬೇಕು ಸ್ನೇಹಿತರೆ. ಯಾಕಂದ್ರೆ ತುಂಬಾ ಜನ ಇಲ್ಲ ನಮ್ಗೆ gruhalakshmi ಯೋಜನೆಯಿಂದ ಉಪಯೋಗ ಆಗೇ ಇಲ್ಲ ಅಂತಾನು ಹೇಳಿದ್ದಾರೆ. ಯಾಕಂದ್ರೆ ಅದು ಸುಮ್ನೆ ಕೊಡ್ತಾ ಇರೋದು, ನಮಗ್ ಬೇಡವೇ ಬೇಡ, ಕ್ಯಾನ್ಸಲ್ ಮಾಡಿ ಅಂತ ಕೂಡ ಹೇಳಿದ್ದಾರೆ ಎಲ್ಲಾ ಯೋಜನೆಗಳನ್ನು. ಬಟ್ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಇನ್ನು ಮುಂದೆ gruhalakshmi ಯೋಜನೆ ಕೂಡ ಬರೋದಿಲ್ಲ, ಜೊತೆಗೆ 5 ಗ್ಯಾರಂಟಿಗಳನ್ನ ಕೂಡ ಬಂದ್ ಮಾಡ್ತೀವಿ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು, ಕೇಂದ್ರ ಸರ್ಕಾರದಲ್ಲಿ ನಾವು ಬಿಜೆಪಿ ಸರ್ಕಾರ ಬಂದ್ರೆ ಈಗಾಗ್ಲೇನೆ ತಿಳಿಸ್ಕೊಟ್ಟಿದ್ರು, ನಾವು ಏನ್ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ಇವೆಲ್ಲವನ್ನು ಕೂಡ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿ ಬಿಜೆಪಿ ಸರ್ಕಾರ ಎಲೆಕ್ಷನ್ ಬರಕ್ಕಿಂತ ಮುಂಚೆ, ಅಂದ್ರೆ ರಿಸಲ್ಟ್ ಅನೌನ್ಸ್ಮೆಂಟ್ ಆಗಕ್ಕಿಂತ ಮುಂಚೆನೆ ಒಂದು ಮಾತನ್ನ ಹೇಳಿದ್ರು ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ರಾಜ್ಯ ಸರ್ಕಾರ ಇದಕ್ಕೆ ಪ್ರತಿ ಉತ್ತರವನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಇದೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಏನಂದ್ರೆ ನಾವು ಕೊಟ್ಟಿರುವಂತಹ ಗ್ಯಾರಂಟಿಗಳೇನಿರ್ಬೋದು, gruhalakshmi ಯೋಜನೆ ಆಗಿರ್ಬೋದು, ಈ ಯೋಜನೆಗಳ ಗ್ಯಾರಂಟಿಗಳು 5 ಗ್ಯಾರಂಟಿಗಳನ್ನ ಏನ್ ಕೊಟ್ಟಿದ್ದಾರೆ ಇದನ್ನ ಯಾವುದನ್ನು ನಾವು ಕ್ಯಾನ್ಸಲ್ ಮಾಡೋಕೆ ಬಿಡೋದೇ ಇಲ್ಲ.
ಯಾಕೆ ಅಂದ್ರೆ ನಾವು ಇರುವ 5 ವರ್ಷಗಳ ತನಕ, ಸೊ ಈಗ ಕಾಂಗ್ರೆಸ್ ಬರ್ಲಿ ಬಿಜೆಪಿ ಬರ್ಲಿ ಕೇಂದ್ರದಲ್ಲಿ, ಸೊ ನಾವು ಕೊಟ್ಟಿರುವಂತ 5 ಗ್ಯಾರಂಟಿಗಳನ್ನ ಯಾವುದೇ ಕಾರಣಕ್ಕೂ ನಾವು ಕ್ಯಾನ್ಸಲ್ ಮಾಡಕ್ ಬಿಡೋದಿಲ್ಲ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಈಗಾಗ್ಲೇನೆ ಒಂದು ಪ್ರತಿ ಉತ್ತರವನ್ನ ಆಲ್ರೆಡಿ ಕೊಟ್ಟಿತ್ತು ಅಂತಾನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆ ಒಂದು ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಇಲ್ಲಿ ಗ್ಯಾರಂಟಿಗಳು ಕ್ಯಾನ್ಸಲ್ ಆಗೋದಿಲ್ಲ. ಮೇ ಬಿ ಯಾಕೆ ಅಂದ್ರೆ ಇಲ್ಲಿ 99% ಯಾವುದೇ ಗ್ಯಾರಂಟಿಗಳು ಕ್ಯಾನ್ಸಲ್ ಆಗಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಯಾಗಿ ಹೇಳಿದೆ, ನಾವು ಇರುವ 5 ವರ್ಷಗಳನ್ನ ನಾವು ಹೇಳಿರುವಂತಹ 5 ಗ್ಯಾರಂಟಿಗಳನ್ನ ಯಾವುದೂ ಕೂಡ ಕ್ಯಾನ್ಸಲ್ ಮಾಡಲ್ಲ, ನಾವು ಅದನ್ನು ನಮ್ಮ 5 ವರ್ಷಗಳ ಶ್ರೇಣಿಯಲ್ಲಿ ನಾವು ಕೊಟ್ಟೇ ಕೊಡ್ತೀವಿ ಅಂತ. ಅದೇ ರೀತಿಯಾಗಿ ಅವ್ರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನ ಕೇಂದ್ರದಿಂದ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಕ್ ಆಗೋದಿಲ್ಲ. ಬಟ್ ಇಲ್ಲಿ ಮುಂದಿನ ದಿನಗಳಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಇದರಿಂದ ತುಂಬಾ ಜನ ಮಹಿಳೆಯರಿಗೆ ಉಪಯೋಗ ಆಗಿದೆ. ಸೊ ಯಾವುದು ಕೂಡ ಕ್ಯಾನ್ಸಲ್ ಆಗೋದಿಲ್ಲ. 11ನೇ ಕಂತಿನ ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಯಾರು ಕೂಡ ಭಯ ಪಡುವಂಥದ್ದು ಅಥವಾ ಹಣ ಬಂದಿಲ್ಲ ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ. ಸೊ gruhalakshmi ಯೋಜನೆ ಆಗಿರ್ಬೋದು, ಬೇರೆ ಯೋಜನೆಗಳು ಏನಿದೆ 5 ಗ್ಯಾರಂಟಿಗಳು, ಅದು ಯಾವುದು ಕೂಡ ಕ್ಯಾನ್ಸಲ್ ಆಗಲ್ಲ. ಸೊ ರಾಜ್ಯ ಸರ್ಕಾರ ಇದಕ್ಕೆ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಹಣ ಕೂಡ ಜಮಾ ಆಗುತ್ತೆ. ಇನ್ನೇನೀಗ 5ನೇ ಕಂತಿನ 11ನೇ ಕಂತಿನ ಹಣ ಏನಿದೆ ಇದನ್ನು ಕೂಡ ಜಮಾ ಆಗಿಲ್ಲ. ಸಾಕಷ್ಟು ಜನರಿಗೆ ಅಕ್ಕಿ ಹಣ ಕೂಡ ಬಂದಿಲ್ಲ. ಬರ್ದೇ ಇದ್ದವ್ರು ಯೋಚನೆ ಮಾಡಬೇಡಿ, ಜೂನ್ 15ನೇ ತಾರೀಕು ಒಳಗೆ ಬರುತ್ತೆ. ಸೊ ಕಾದ್ ನೋಡ್ಬೇಕು ಯಾವಾಗ ಹಣ ಜಮಾ ಆಗತ್ತೆ, ಏನ್ ಹಣ ಯಾವಾಗ ಬರುತ್ತೆ ಅನ್ನೋದನ್ನ. ಸೊ ಇನ್ನೂ ಕೂಡ ಅದ್ರ ಬಗ್ಗೆ ಯಾವುದೇ ರೀತಿಯಾಗಿ ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಇನ್ನು ಎಲೆಕ್ಷನ್ ಮುಗಿದ ನಂತರ, ರಿಸಲ್ಟ್ ಮುಗಿದ ನಂತರ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಎಲ್ಲೂ ಕೂಡ ಕೇಂದ್ರ ಸರ್ಕಾರ ಕೂಡ ಹೇಳಿಲ್ಲ. ಬಟ್ ಇಲ್ಲಿ ಎಲೆಕ್ಷನ್ಗಿಂತ ಮುಂಚಿತವಾಗಿ ರಾಜ್ಯ ಸರ್ಕಾರ ಕೂಡ ಹೇಳಿದೆ, ನಾವು 5 ವರ್ಷಗಳ ಕಾಲ ಖಂಡಿತವಾಗ್ಲೂ ಕೊಡ್ತೀವಿ ಅಂತ. ಅದೇ ಪ್ರಕಾರವಾಗಿ ನಿಮಗೆ ಉಚಿತ gruhalakshmi ಆಗಿರ್ಬೋದು, ಈ ಏನು 5 ಯೋಜನೆಗಳೇನಿದೆ ಅದರೆಲ್ಲ ಬೆನಿಫಿಟ್ ಕೂಡ ನಿಮಗೆ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಸೊ ನಿಮ್ಮ ಎಲೆಕ್ಷನ್ ರಿಸಲ್ಟ್ ಕೂಡ ಬಂತು, ನಿಮ್ಗೆ ಏನ್ ಅನಿಸ್ತು, ನೀವು ಎಲ್ಲ ಯಾರ್ಯಾರಿಗೆ ವೋಟ್ ಮಾಡಿದ್ರಿ, ಹಾಗೆ ನಿಮ್ಮ ಒಪಿನಿಯನ್ ಯಾವ ರೀತಿ ಏನಿದೆ ಅನ್ನೋದು ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಸೊ ಇಲ್ಲಿ gruhalakshmi ಯೋಜನೆ ಕೂಡ ಒಂದು ಒಳ್ಳೆಯ ಯೋಜನೆ ಅಂತಾನೆ ಹೇಳ್ಬೋದು. ಹಾಗೇನೆ ಮಹಾಲಕ್ಷ್ಮಿ ಯೋಜನೆ ಕೂಡ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂದ್ರೆ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು, ಬಟ್ ಬಂದಿಲ್ಲ. ಸೊ ಇದರಿಂದ ಸಾಕಷ್ಟು ಜನರಿಗೆ ಬೇಜಾರು ಕೂಡ ಆಗಿದೆ. ಯಾಕಂದ್ರೆ ನೀವು ನೋಡಿರ್ಬೋದು ಟಿವಿಗಳಲ್ಲಿ, ನಾನು ಕೂಡ ವಿಡಿಯೋ ಮಾಡಿದ್ದೆ. ಸೊ ಯಾರೂ ಕೂಡ gruhalakshmi ಯೋಜನೆ ಹಣದ ಜೊತೆ ಪಡ್ಕೊಳೋತ್ತಿಗೆ 8,500 ಬರುತ್ತೆ ಅಂತ, ಬಟ್ ಅರ್ಜಿಯನ್ನ ಹಾಕಕ್ ಹೋಗ್ಬೇಡಿ ಅಂತ ಹೇಳಿದೆ. ಬಟ್ ತುಂಬಾ ಜನ ಮಹಿಳೆಯರು ಪೋಸ್ಟ್ ಆಫೀಸಲ್ಲಿ ಹೋಗಿ ಆಲ್ರೆಡಿ ಅರ್ಜಿಯನ್ನ ಕೂಡ ಅಂದ್ರೆ ಅಕೌಂಟ್ ಅನ್ನ ಓಪನ್ ಮಾಡಿಸ್ಬಿಟ್ಟಿದ್ರು. ಸೊ ಅಕೌಂಟ್ ಓಪನ್ ಮಾಡಿಸಿರೋದೇನಂದ್ರೆ ಮಹಾಲಕ್ಷ್ಮಿ ಯೋಜನೆಗೆ ಈಸಿ ಆಗ್ಲಿ, ನಾವು ಅಕೌಂಟ್ ಮಾಡಿಸಿದೀವಿ ಅಂತ ಓಪನ್ ಕೂಡ ಮಾಡಿಸ್ಬಿಟ್ಟಿದ್ರು. ಬಟ್ ಅವರ ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು. ಸೊ ಬಂದಿದ್ರೆ ಮಹಿಳೆಯರಿಗೆ ಖಂಡಿತ ಯೂಸ್ಫುಲ್ ಆಗ್ತಿತ್ತು ಅಂತಾನೆ ಹೇಳ್ಬೋದು. ನೋಡೋಣ ಕೇಂದ್ರದಿಂದ ಮುಂದಿನ ದಿನಗಳಲ್ಲಿ ಸೊ ಮಹಿಳೆಯರಿಗಂತಾನೆ ಬೇರೆ ಬೇರೆ ಯೋಜನೆಗಳನ್ನ ಜಾರಿಗೆ ತರ್ಬೋದು. ಸೊ ಮಹಿಳೆಯರಿಗೆ ಸ್ವಾವಲಂಬಿಗಳಾಗ್ಲಿ ಅಂತ ಹೇಳಿ ಕೇಂದ್ರ ಸರ್ಕಾರವು ಬೇರೆ ಬೇರೆ ಯೋಜನೆಗಳನ್ನ ಜಾರಿಗೆ ತರ್ಬೋದು. ಬಟ್ ಕಾದ್ ನೋಡ್ಬೇಕಾಗಿದೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಯೋಜನೆಗಳನ್ನ ತರ್ತಾರೆ, ಹಾಗೇನೆ ಯಾವ ರೀತಿ ಹೆಲ್ಪ್ಫುಲ್ ಆಗಿ ಮಾಡ್ತಾರೆ ಅಂತ. ಹಾಗೆ ಈ ಯೋಜನೆಗಳು ಯಾವುದು ಕೂಡ ಸ್ಟಾಪ್ ಆಗಲ್ಲ. ಯಾರು ಕೂಡ ನಿಮ್ಗೆ ಭಯ ಆಗತ್ತೆ, ನಮಗೆ ಸ್ಟಾಪ್ ಆಗತ್ತೆ, ನಮ್ಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ, ಇದು ಕಂಟಿನ್ಯೂ ಆಗತ್ತೆ. ಸೊ ಮುಂದಿನ ದಿನಗಳಲ್ಲಿ ಆ ತರ ಏನಾದ್ರೆ ಖಂಡಿತವಾಗ್ಲೂ ನಿಮ್ಗೆ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಕೂಡ ಬರುತ್ತೆ, ನಮ್ಮ ಕಡೆಯಿಂದ ತಿಳಿಸ್ ಕೂಡ ಕೊಡ್ತೀವಿ ಸ್ನೇಹಿತರೆ. ಸೊ ಇದೊಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ತುಂಬಾ ಜನ ಹಣ ಬರಲ್ವಾ ಮೇಡಮ್ ಇನ್ಮೇಲಿಂದ? ನಮಗೆ ಈಗ ಆಲ್ರೆಡಿ ಕಾಂಗ್ರೆಸ್ ಸರ್ಕಾರ ಎಲ್ಲ, ಕೇಂದ್ರದಲ್ಲಿ ಬಿಜೆಪಿ ಬಂತು, ಹಾಗಾದ್ರೆ ಹಣ ಬರಲ್ವಾ, ಅದಕ್ಕೆ ಇನ್ನೂ ಹಣ ಜಮಾ ಆಗಿಲ್ವಾ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ. ಹಾಗಾಗಿ ಈ ವಿಡಿಯೋನ ನಿಮಗೆ ಕ್ಲಾರಿಟಿಯಾಗಿ ತಿಳಿಸ್ಕೊಡ್ತಾ ಇರುವಂತದ್ದು. ದಯವಿಟ್ಟು ಈ ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ, ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇದು ಹೆಲ್ಪ್ಫುಲ್ ಆಗಿ. ಹಣ ಬಂದಿಲ್ಲ ಅಂತ ಮತ್ತೆ ಯಾರು ಬ್ಯಾಂಕಿಗೆ ಹೋಗ್ಬೇಡಿ, ನಿಮ್ ಖಾತೆಗೆ ಬಂದಿದ್ರೆ ಜಮಾ ಆಗೋದು, ನಿಮ್ಗೆ ಮೆಸೇಜ್ ಬರುತ್ತೆ. ಸೊ ಈ ವಿಡಿಯೋದಲ್ಲಿ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಇರುವಂತಹ ಪ್ರತಿ ಒಂದು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸೊ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗಳನ್ನ ನೋಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.